ಈ ನೀವು Sharavati ಲಿಂಗನಮಕ್ಕಿ ಗೇರ್ಸೊಪ್ಪದಲ್ಲಿ ನೀವು ಪಂಪ್ಡ್ ಸ್ಟೋರೇಜ್ ಯೂನಿಟ್ ಮಾಡಿ 2000 ಮೆಗಾವ್ಯಾಟ್ ವಿದ್ಯುತ್ ಮಾಡಿ ಅದನ್ನು ಬೆಂಗಳೂರಿಗೆ ಸಾಗಿಸ್ಲಿಕ್ಕೆ ಎಷ್ಟು ವಿದ್ಯುತ್ ಸಾಗಾಣಿಕೆಯಲ್ಲಿ ಸೋರಿಕೆ ಆಗ್ತದೆ? ಇವತ್ತು KPCL ಇದು ಹಠ ತೊಟ್ಟು ಇದನ್ನು ಮಾಡೇ ಮಾಡ್ತೀವಿ, ಯಾರ ಬದುಕು ಹಾಳಾದ್ರೇನು, ಯಾವ ಅರಣ್ಯ ಹಾಳಾದ್ರೇನು, ಜೀವಿ ವೈವಿಧ್ಯ ನೆಲೆ ನಾಶ ಆದ್ರೇನು, ಹೊನ್ನಾವರದ ಜನತೆಯ ಬದುಕು ವಿನಾಶ ಆದರೆ ಏನು ಅನ್ನೋ ಧೋರಣೆಯನ್ನು ತಾಳ್ತಾ ಇದೆ. Sharavati ಪಂಪ್ಡ್ ಸ್ಟೋರೇಜ್ ಯೋಜನೆ ಏನಿದು? ಇದಕ್ಕೂ ಮೊದಲು Sharavati ನದಿಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ತೀರ್ಥಹಳ್ಳಿಯ ಅಂಬುತೀರ್ಥದಲ್ಲಿ ಹುಟ್ಟಿ ಹೊನ್ನಾವರದ ಅರಬ್ಬಿ ಸಮುದ್ರ ಸೇರ್ತಕ್ಕಂಥ Sharavati ನದಿ ಉದ್ದ 132 ಕಿಲೋಮೀಟ್ರು. ಈ ಚಿಕ್ಕ ನದಿಗೆ ಈಗಾಗಲೇ 6, 7, 8 ಅಣೆಕಟ್ಟುಗಳನ್ನು ಕಟ್ಟಿ ಅದರಿಂದ ವಿದ್ಯುತ್ ಉತ್ಪಾದನೆಯನ್ನು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತೇ ಇದೆ. ಆ ಇಷ್ಟು ಅಣೆಕಟ್ಟುಗಳನ್ನು ಕಟ್ಟಿದ್ರಿಂದ ನದಿಯ ಹರಿವಿನಲ್ಲಿ ಏರುಪೇರಾಗಿದ್ದು, ಹೊನ್ನಾವರದ ಜನತೆಯ ಬದುಕು ಹಾಳಾಗಿದ್ದು, ಈ ವಿವರಗಳನ್ನು ಆಮೇಲೆ ನೋಡೋಣ. ಮೊದಲು ಈ Sharavati ಪಂಪ್ಡ್ ಸ್ಟೋರೇಜ್ ಯೋಜನೆ ಏನು ಅನ್ನೋದನ್ನು ಸ್ಥೂಲವಾಗಿ ವಿವರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಈಗ ಲಿಂಗನಮಕ್ಕಿ ಅಣೆಕಟ್ಟು, ಚಕ್ರ ಸಾವೆಹಕ್ಲು, ಆಮೇಲೆ ತಲಕಳಲೆ ಸಂತುಲನ ಅಣೆಕಟ್ಟು, ಅದರ ಕೆಳಗೆ ಗೇರುಸೊಪ್ಪ ಅಣೆಕಟ್ಟು, ಹೀಗೆಲ್ಲ ಸುಮಾರು ಅಣೆಕಟ್ಟುಗಳಿದ್ದಾವೆ. ಇದರಲ್ಲಿ ತಲಕಳಲೆ ಬ್ಯಾಲೆನ್ಸಿಂಗ್ ರಿಸರ್ವೈರ್ ಅಥವಾ ಸಂತುಲನ ಅಣೆಕಟ್ಟು ನಿಂದ ನೀರನ್ನು ಬಿಟ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡಲಾಗ್ತದೆ. ಆ ನೀರು ಆಮೇಲೆ ಕೆಳಗಡೆ ಗೇರುಸೊಪ್ಪ ಅಣೆಕಟ್ಟಿಗೆ ಹೋಗ್ತದೆ. ಅಲ್ಲಿ ಒಂದು 240 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಆ ನೀರು Sharavati ನದಿಯನ್ನು ಸೇರಿ ಸಮುದ್ರಕ್ಕೆ ಆ ಕಡೆ ಹೊನ್ನಾವರಕ್ಕೆ ಹೋಗ್ತದೆ. ಇದು ಇವತ್ತಿನ ನಡೀತಾ ಇರೋ ವಿದ್ಯಮಾನಗಳು. ಆದರೆ KPCL ಸಂಸ್ಥೆ ಒಂದು ಯೋಚನೆ ಏನು ಮಾಡ್ತದೆ ಅಂತಂದರೆ, ಆ ಸಮುದ್ರಕ್ಕೆ ಗೇರುಸೊಪ್ಪೆಯಿಂದ ಮತ್ತೆ ಸಮುದ್ರಕ್ಕೆ ಹೋಗುವ ನೀರನ್ನು ತಡೆದು ಮತ್ತೆ ಆ ನೀರನ್ನು ಮೇಲೆತ್ತಿ ತಲಕಳಲೆ ಡ್ಯಾಮಿಗೆ ತರೋದು, ಮತ್ತೆ ತಲಕಳಲೆ ಡ್ಯಾಮಿಂದ ಅದೇ ನೀರನ್ನು ಉಪಯೋಗಿಸಿ ಮತ್ತೆ 2000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ ಅನ್ನೋದು ಈ ಯೋಜನೆಯ ಸಾರಾಂಶ. ಇಲ್ಲಿ ಹೇಗಿದೆ ನೋಡಿ, ಇದಕ್ಕೆ ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂತ ಕರೀತಾರೆ. Sharavati ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂತ ಹೇಳಲಾಗ್ತಾ ಇದೆ. ತಲಕಳಲೆಯಿಂದ ಕೆಳಗೆ ಹೋದ ನೀರನ್ನು ಗೇರುಸೊಪ್ಪೆಯ ಅಣೆಕಟ್ಟಿನಲ್ಲಿ ನಿಲ್ಲಿಸಿ ಅದರಿಂದ ಮತ್ತೆ ಪಂಪ್ ಮಾಡಿ, ಅಂದರೆ ಗುರುತ್ವಾಕರ್ಷಣ ಶಕ್ತಿಗೆ ವಿರುದ್ಧವಾಗಿ ಪಂಪ್ ಮಾಡಿ ಮತ್ತೆ ತಲಕಳಲೆ ಡ್ಯಾಮಿಗೆ ತರಲಿಕ್ಕೆ ಎಷ್ಟು ವಿದ್ಯುತ್ ಬೇಕಾಗ್ತದೆ ಅಂದರೆ 2500 ಮೆಗಾವ್ಯಾಟ್ ವಿದ್ಯುತ್ತನ್ನು ಅದು ಬೇಡ್ತದೆ. ಹಾಗಾದರೆ ತಲಕಳಲೆಯಿಂದ ಮತ್ತೆ ಗೇರುಸೊಪ್ಪೆ ಪಂಪ್ಡ್ ಸ್ಟೋರೇಜ್ ಅಲ್ಲಿ ಎಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡಲಾಗ್ತದೆ ಅಂತಂದರೆ ಅದು ಬರೀ 2,000. ಅಂದರೆ ಮೇಲೆತ್ತಲಿಕ್ಕೆ 2,500 ಮೆಗಾವ್ಯಾಟ್ ವಿದ್ಯುತ್ ಬೇಕು, ಅದರಿಂದ ಉತ್ಪಾದನೆ ಆಗೋದು 2,000 ಮೆಗಾವ್ಯಾಟ್. ಇದನ್ನು ಹೇಗೆ KPCL justification ಮಾಡ್ತಾ ಇದೆ ಅಂತಂದರೆ, ದಿನದಲ್ಲಿ ಕೆಲವು ಹೊತ್ತು ವಿದ್ಯುತ್ತಿಗೆ ಹೆಚ್ಚು ಬೇಡಿಕೆ ಇರ್ತದೆ. ಉದಾಹರಣೆಗೆ ಬೆಳಿಗ್ಗೆ 6, 6:30ರಿಂದ 9:30, 10 ಗಂಟೆವರೆಗೆ ಹೆಚ್ಚು ವಿದ್ಯುತ್ತನ್ನು ಜನ ಬಳಸ್ತಾರೆ. ಹಾಗೆಯೇ ಸಂಜೆ 6ರಿಂದ 8:30, 9 ಗಂಟೆವರೆಗೆ ಹೆಚ್ಚು ವಿದ್ಯುತ್ತನ್ನು ಬಳಸ್ತಾರೆ. ಈ ವಿದ್ಯುತ್ತು ಆಗ ಈ ಸಮಯದಲ್ಲಿ ವಿದ್ಯುತ್ ಕೊರತೆ ಆಗ್ತದೆ. ಇದಕ್ಕೆ ಪೀಕ್ ಅವರ್ಸ್ ಅಂತಾರೆ. ನಾನ್ ಪೀಕ್ ಅವರ್ಸ್ ಅಂತಂದರೆ ರಾತ್ರಿ ಹೊತ್ತು ಅಥವಾ ಹಗಲಿನ 12, 1 ಗಂಟೆ ಈ ಹೊತ್ತಿಗೆ ಹೆಚ್ಚಿಗೆ ವಿದ್ಯುತ್ತನ್ನು ಬಳಸೋದಿಲ್ಲ, ರಾತ್ರಿ ಹೊತ್ತು ಬಳಸೋದಿಲ್ಲ. ಹಾಗಾಗಿ ಇದು ನಾನ್ ಪೀಕ್ ಅವರ್ಸ್. ಈ ನಾನ್ ಪೀಕ್ ಅವರ್ಸಲ್ಲಿ ನಾವು ಆ ಗೇರುಸೊಪ್ಪೆಯಿಂದ ಮೇಲ್ಗಡೆ ತಲಕಳಲೆ ಡ್ಯಾಮಿಗೆ ನೀರನ್ನು ಎತ್ತುತ್ತೇವೆ. ಪೀಕ್ ಅವರ್ಸಲ್ಲಿ ಅದನ್ನು ಬಳಸ್ಕೊಂಡು ಜನರಿಗೆ ಗುಣಮಟ್ಟದ ವಿದ್ಯುತ್ತನ್ನು ಕೊಡ್ತೇವೆ ಅಂತ ಇವ್ರದ್ದು ಸರಳವಾದ ವಾದ. ಇರಲಿ, ಆದರೆ ಇಲ್ಲಿ ಆಗ್ತಕ್ಕಂಥ ಖರ್ಚು ಎಷ್ಟು, ವೆಚ್ಚ ಎಷ್ಟು ಅಂದರೆ, ನಾವು ವೆಚ್ಚ ಮಾಡ್ತಕ್ಕಂಥ ಮೆಗಾವ್ಯಾಟ್ ಅಂದರೆ 2,500, ಅದರಿಂದ ಉತ್ಪಾದನೆ ಆಗೋದು 2,000. ಇಲ್ಲಿ ಸುಮಾರು 25% ಕಡಿಮೆ ವಿದ್ಯುತ್ ಉತ್ಪಾದನೆ ಆಗ್ತದೆ. ಆಗಲಿ, ಇದಕ್ಕಾಗಿ ಬಳಸ್ಕೊಳ್ತಕ್ಕಂಥ ಜಾಗ ಯಾವುದು ಅಂತಂದರೆ Sharavati ಸಿಂಗಳಿಕ ಅಭಯಾರಣ್ಯದ ಕೇಂದ್ರ ಭಾಗದಲ್ಲಿ ಸುಮಾರು 350 ಎಕರೆ ದಟ್ಟಾರಣ್ಯ, ಮಳೆಕಾಡು ಅಂತಾರೆ ಅದಕ್ಕೆ. ಎಂಥ ಅದ್ಭುತವಾದ ಕಾಡು ಅಂತಂದರೆ ಅದು ಈ ಧರೆಯ ಮೇಲಿನ ಒಂದು ಸ್ವರ್ಗ ಅಂತ ಹೇಳ್ಬೋದು. ಅಷ್ಟು ಜೀವಿ ವೈವಿಧ್ಯವನ್ನು ಹೊಂದಿರತಕ್ಕಂಥ ಅದ್ಭುತವಾದ ಕಾಡದು. ಆ ಪ್ರದೇಶದಲ್ಲಿ ಗುಡ್ಡವನ್ನು ಕೊರೆದು ನೆಲದಾಳದಲ್ಲಿ ಈ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. 2017ರಲ್ಲಿ ಮೊದಲಿಗೆ ಈ ಯೋಜನೆ ಮುನ್ನೆಲೆಗೆ ಬಂದಾಗ ಇದರದ ವೆಚ್ಚ 4,082 ಕೋಟಿ ಅಂತಿತ್ತು. ಈಗ 2024ರಲ್ಲಿ, 25ರಲ್ಲಿ ಇದರ ವೆಚ್ಚ ಸುಮಾರು 8,000 ಕೋಟಿ ಆಗ್ಬೋದು ಅಂತ ಅಂದಾಜು ಮಾಡಿದ್ದಾರೆ. ಇದು ಒಂದು ನೀವು ಬಹಳ ಸರಳವಾಗಿ ಟೀಕೆ ಮಾಡೋದಾದರೆ, ಪ್ರಪಂಚದಲ್ಲಿ ಈ ಮೂರ್ಖತನಕ್ಕೆ ಒಂದು ನೀವು ಉದಾಹರಣೆಯನ್ನು ಕೊಡೋದಾದರೆ ಈ Sharavati ಪಂಪ್ ಸ್ಟೋರೇಜ್ ಎಂಬ ಯೋಜನೆಯನ್ನು ನೀವು ಉದಾಹರಣೆಯಾಗಿ ಕೊಡಬಹುದು. ಇದರಿಂದ ಎಷ್ಟು ಪರಿಸರ ನಾಶ ಆಗ್ತದೆ. ಅದು ದಟ್ಟವಾದ ಮಳೆಕಾಡು. Sharavati ನದಿಯಲ್ಲಿ ಈಗಾಗಲೇ 7-8 ಅಣೆಕಟ್ಟಿದೆ. ಆ ಅಣೆಕಟ್ಟಿನಿಂದಾಗಿ Sharavati ನದಿ ಸೊರಗಿ ಹೋಗಿದೆ. Sharavati ನದಿಯಲ್ಲಿ ಮೊದಲಿನ ಪ್ರಮಾಣದ ನೀರು ಹರಿತಾ ಇಲ್ಲ ಈಗ. ಈಗ ಮತ್ತೆ ನೀವು ಈ ನೀರನ್ನು ನದಿಗೆ ಬಿಡದೆ ಅದೇ ನೀರನ್ನು ಬಳಸಿಕೊಂಡು ಮತ್ತೆ ಮತ್ತೆ ವಿದ್ಯುತ್ ಉತ್ಪಾದನೆ ಮಾಡ್ತೀರಿ ಅಂತಂದರೆ ನಾವು ಬಹಳ ಮಾನವೀಯ ನೆಲೆಯಲ್ಲಿ ಹೊನ್ನಾವರದ ಭಾಗದ ಜನರನ್ನು, ಅಲ್ಲಿಯ ಬದುಕನ್ನು ನಾವು ವಿಶ್ಲೇಷಣೆ ಮಾಡಬೇಕಾಗ್ತದೆ. ಈಗಾಗಲೇ ನೋಡಿ, ವಿವಿಧ ಅಣೆಕಟ್ಟುಗಳ ಕಾರಣಕ್ಕಾಗಿ Sharavati ನದಿಯ ಅಳಿವೆ, ಅಳಿವೆ ಅಂತಂದರೆ ನದಿ ಮತ್ತು ಸಮುದ್ರಕ್ಕೆ ಸೇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಅಳಿವೆ ಅಂತಾರೆ, ಎಸ್ಚುರಿ ಅಂತಾರೆ. ಆ ಎಸ್ಚುರಿಯಲ್ಲಿ ನೀರು ಕಡಿಮೆ ಆಗಿದೆ ಈಗ. ಯಾಕೆಂದರೆ Sharavati ನದಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿದ್ದರಿಂದ ಇದು ರಭಸವಾಗಿ ಸಮುದ್ರಕ್ಕೆ ಹೋಗಿ ಸೇರ್ತಾ ಇಲ್ಲ. ಆ ಅಳಿವೆ ಅಂದರೆ ಎಂಥ ಅದ್ಭುತ ಪ್ರದೇಶ ಅಂತಂದರೆ, ಸಮುದ್ರದ ಬಹಳಷ್ಟು ಜಲಚರಗಳಿಗೆ ಈ ಸಿಹಿ ನೀರು ಮತ್ತು ಉಪ್ಪು ನೀರು ಸೇರ್ತಕ್ಕಂಥ ಪ್ರದೇಶದಲ್ಲಿ ವಂಶಾಭಿವೃದ್ಧಿಯನ್ನು ಮಾಡ್ತವೆ ಅವು. ಅದಕ್ಕೆ ಹದವಾದ ಉಪ್ಪು ನೀರು ಮತ್ತು ಸಿಹಿ ನೀರು ಬೆರೆಸಿರ್ತಕ್ಕಂಥ ಒಂದು ವಾತಾವರಣ ಇರಬೇಕು. ಈಗ ನೀರು ಅಲ್ಲಿ ಹೋಗ್ತಾ ಇಲ್ಲ, ಉಪ್ಪು ನೀರಲ್ಲಿ ಅವಕ್ಕೆ ವಂಶಾಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದರಿಂದ ಏನಾಗಿದೆ ಅಂತಂದರೆ, ಅಲ್ಲಿ ಬೆಸ್ತರಿಗೆ ಅಂದರೆ ದೋಣಿಯನ್ನು ಬಳಸ್ಕೊಂಡು ಜೀವನವನ್ನು ನಡೆಸ್ತಕ್ಕಂಥ, ಮೀನನ್ನು ಹಿಡಿದು ಜೀವನವನ್ನು ನಡೆಸ್ತಕ್ಕಂಥ ಬೆಸ್ತರ ಕುಟುಂಬಗಳಿಗೆ ಅಲ್ಲಿ ಹತ್ತಿರದಲ್ಲಿ ಮೀನು ಅಥವಾ ಜಲಚರಗಳು, ಇನ್ನಿತರ ಜಲಚರಗಳು ಸಿಗ್ತಾ ಇಲ್ಲ. ಹಾಗೆ ಈ Sharavati ನದಿಯಲ್ಲಿ ನೀರಿನ ಒತ್ತಡ ಕಡಿಮೆ ಆಗಿದ್ದ ಕಾರಣಕ್ಕಾಗಿ ಅಲ್ಲಿ ಆ ಭರತ ಬಂದಾಗ, ಅಂದರೆ ಹೈ ಟೈಡ್ಸ್ ಅಂತೇನು ಹೇಳ್ತಾರೆ, ಆ ಭರತ ಸಮುದ್ರದಲ್ಲಿ ಭರತ ಬಂದಾಗ ಆ ಉಪ್ಪು ನೀರು ಸಮುದ್ರದಿಂದ ಈಚೆಗೆ ನದಿಯ ಒಳಕ್ಕೆ ಸುಮಾರು 10ರಿಂದ 15, 20 ಕಿಲೋಮೀಟರ್ ಒಳಗೆ ಬರ್ತಾ ಇದೆ. ನದಿಯ ಇಕ್ಕೆಲಗಳಲ್ಲಿ ಬಹಳ ಜನ ಚಿಕ್ಕ ಪುಟ್ಟ ಹಿಡುವಳಿ, ಅಂದರೆ 4 ಗುಂಟೆ, 5 ಗುಂಟೆ ಅಥವಾ ಅರ್ಧ ಎಕರೆ ಪ್ರದೇಶದಲ್ಲಿ ತರಕಾರಿಗಳನ್ನು ಬೆಳೀತಾರೆ, ಅಡಿಕೆಯನ್ನು ಬೆಳೀತಾರೆ, ಕಾಳುಮೆಣಸನ್ನು ಬೆಳೀತಾರೆ. ಆಮೇಲೆ ಬಹಳ ವಿಶಿಷ್ಟವಾದ ಕರಿ ವೀಳ್ಯದೆಲೆ ಅಂತ ಒಂದು ವೀಳ್ಯದೆಲೆಯನ್ನು ಬೆಳೀತಾರೆ. ಅವರೆಲ್ಲರಿಗೂ ಈ ಬದುಕಿಗೆ, ಕೃಷಿ ಬದುಕಿಗೆ, ತೋಟಗಾರಿಕೆ ಬದುಕಿಗೆ ಸಿಹಿ ನೀರು ಬೇಕಾಗ್ತದೆ. Sharavati ನದಿಯಲ್ಲಿ ನೀರು ಹರಿವಿನ ಪ್ರಮಾಣ ಕಡಿಮೆ ಆಗಿದ್ದರಿಂದ ಮತ್ತು ಸಮುದ್ರದಿಂದ ಉಪ್ಪು ನೀರು ವಾಪಸ್ ಬರ್ತಾ ಇರೋ ಕಾರಣಕ್ಕಾಗಿ ಸಾವಿರಾರು ಈ ತರಹ ಸಣ್ಣ ಕಿರು ರೈತರ ಬದುಕು ಬಹಳ ತೊಂದರೆಗೆ ಸಿಲುಕಿದೆ. ಅವರಿಗೆ ಸಿಹಿ ನೀರು ಸಿಗ್ತಾ ಇಲ್ಲ. ಅವರ ಬಾವಿ ತೋಡಿದರೆ ಬಾವಿಯಲ್ಲೂ ಕೂಡ ಉಪ್ಪು ನೀರೇ ಬರ್ತಾ ಇದೆ. ಆದರೆ ಕುಡಿಲಿಕ್ಕೂ ಕೂಡ ಅವರಿಗೆ ನೀರಿನ ಅಭಾವ ಸೃಷ್ಟಿಯಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನೀವು ಈ Sharavati ನದಿಯ ನೀರನ್ನು ಮತ್ತೆ ನೀವು ನದಿಗೆ ಬಿಡದೆ ಮತ್ತೆ ಬಳಸ್ಕೊಂಡು ವಿದ್ಯುತ್ ಉತ್ಪಾದನೆಯನ್ನು ಮಾಡ್ತೀವಿ ಅಂತಕ್ಕಂಥದ್ದು ಯಾವ ಸಾಮಾಜಿಕ ನ್ಯಾಯ ಆಗ್ತದೆ? ಇದು ಪರಿಸರವನ್ನು ಇಷ್ಟು ಹಾಳು ಮಾಡಿ, ಅದು ಇವರು ಮಾಡ್ತಾ ಯೋಜನೆ ಜಾರಿ ಮಾಡ್ತಾ ಇರ್ತಕ್ಕಂಥ ಪ್ರದೇಶದಲ್ಲಿ ಅತ್ಯಪರೂಪದ ಸಿಂಗಳಿಕ ಪ್ರಭೇದ ಇದೆ. ದಾಸಮಂಗಟ್ಟೆ ಹಕ್ಕಿ ಅಥವಾ ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಅಂತಕ್ಕಂಥ ವಿಶಿಷ್ಟ ಪಕ್ಷಿ ಪ್ರಭೇದ ಇದೆ. ಈ ವನ್ಯಜೀವಿ ಅಭಯಾರಣ್ಯವನ್ನು ಕಾಪಾಡಲಿಕ್ಕಾಗಿಯೇ ಇದನ್ನು ಅಭಯಾರಣ್ಯ ಅಂತ ಘೋಷಣೆ ಮಾಡಿದೆ. 2019ಕ್ಕೂ ಮೊದಲಿಗೆ ಇದರ ವ್ಯಾಪ್ತಿ ಸುಮಾರು 430 ಚದರ ಕಿಲೋಮೀಟರ್ ಇತ್ತು. 2019ರಲ್ಲಿ ಇದನ್ನು ವಿಸ್ತರಣೆ ಮಾಡಿ ಈಗ 930 ಚದರ ಕಿಲೋಮೀಟರ್ ಆಗಿದೆ ಅದು. ಅಂದರೆ ಪ್ರದೇಶದಿಂದ ವನ್ಯಜೀವಿಗಳ ಆವಾಸ ಸ್ಥಾನವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಪ್ರದೇಶದಿಂದ ಅದರಿಂದ ಬಹಳಷ್ಟು ಲಾಭ ಮಾನವ ಕುಲಕ್ಕಿದೆ. ಅದರಿಂದ ಸಿಗ್ತಕ್ಕಂಥ ನೈಸರ್ಗಿಕ ಸೇವೆಗಳು ನಮಗೆ ಬಹಳ ಅವಶ್ಯ ಕೂಡ. ಈ ಎಲ್ಲ ಕಾರಣಗಳಿಂದಾಗಿ ನಾವು ಈಗಾಗಲೇ Sharavati ನದಿಯನ್ನು ನಾವು ತುಂಬ ದಾರುಣವಾಗಿ ಬಳಸ್ಕೊಂಡಿದ್ದೇವೆ. ಈಗ ಹೊಸದಾಗಿ ಮತ್ತೆ ಈ ನಾಗರಿಕ ಸಮಾಜಕ್ಕೆ ಯಾವುದೇ ಉಪಯೋಗ ಇಲ್ಲದೆ ಇರತಕ್ಕಂಥ, ಲಾಭಕ್ಕಿಂತ ನಷ್ಟವನ್ನೇ ಹೆಚ್ಚು ಮಾಡ್ತಕ್ಕಂಥ ಈ ತರಹದ ಯೋಜನೆಯನ್ನು ಮತ್ತೆ ಕೆಪಿಸಿಎಲ್ ಯಾಕೆ ಮುನ್ನೆಲೆಗೆ ತರ್ತಾ ಇದೆ? ಇಷ್ಟು 8,000 10,000 ಕೋಟಿ ಇದಕ್ಕೆ ಹೆಂಗಾರೆ ಪರ್ಯಾಯ ಇಲ್ಲವೇ? ಈ ಪೀಕ್ ಅವರ್ಸು, ನಾನ್ ಪೀಕ್ ಅವರ್ಸು ಅಂತ ನಾವೇನು ಹೇಳ್ತಾ ಇದ್ದೀವಿ, ಕೆಪಿಸಿಎಲ್ನವರು ಹೇಳ್ತಾ ಇದ್ದಾರೆ, ಅದಕ್ಕೆ ಪರ್ಯಾಯ ಮಾರ್ಗ ಇಲ್ಲವೇ ಅಂದರೆ ಖಂಡಿತವಾಗಿಯೂ ಇದೆ. ಈಗ ಸೌರಶಕ್ತಿ ತಂತ್ರಜ್ಞಾನ ತುಂಬ ಮುನ್ನೆಲೆಗೆ ಬಂದಿದೆ. ಅದರಿಂದಾಗಿ ಉತ್ಪಾದನೆಯನ್ನು ಮಾಡಿಕೊಂಡು ಆ ಪೀಕ್ ಅವರ್ಸು, ನಾನ್ ಪೀಕ್ ಅವರ್ಸನ್ನು ನಾವು ಮ್ಯಾನೇಜ್ ಮಾಡ್ಬೋದು. ಅದಕ್ಕಿಂತ ಮುಖ್ಯವಾಗಿ ಬಹಳ ಸುಲಭವಾದ್ದು ಮತ್ತು ಈ ಯೋಜನೆಗಿಂತ ಕಡಿಮೆ ವೆಚ್ಚದಲ್ಲಿ ಮಾಡ್ತಕ್ಕಂಥದ್ದು ಅಂದರೆ ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ಅಂತ. ಅಂದರೆ ನಮ್ಮ ನಿಮ್ಮ ಮನೆಯಲ್ಲಿ ಏನು ಬ್ಯಾಟ್ರಿಯನ್ನು UPS ರೀತಿಯಲ್ಲಿ ಬಳಸ್ತೀವೋ ಅದೇ ದೊಡ್ಡ ದೊಡ್ಡ ಬ್ಯಾಟ್ರಿಗಳನ್ನು ಬಳಸ್ಕೊಂಡು ಈ ನಾನ್ ಪೀಕ್ ಅವರ್ಸಲ್ಲಿ ಅದೇ ಬ್ಯಾಟ್ರಿಯಲ್ಲಿ ಇದೇ ವಿದ್ಯುತ್ತನ್ನು ಶೇಖರಣೆ ಮಾಡಿ ಪೀಕ್ ಅವರ್ಸಲ್ಲಿ ಅದನ್ನು ಕೊಡ್ಬೋದು. ಅಂಥ ಒಂದು ಸಾಧನವನ್ನು ನೀವು ಬೆಂಗಳೂರಲ್ಲೇ ಇಟ್ಕೋಬೋದು. ಈ ನೀವು Sharavati, ಲಿಂಗನಮಕ್ಕಿ, ಗೇರ್ಸೊಪ್ಪದಲ್ಲಿ ನೀವು ಪಂಪ್ಡ್ ಸ್ಟೋರೇಜ್ ಯೂನಿಟ್ ಮಾಡಿ 2000 ಮೆಗಾವ್ಯಾಟ್ ವಿದ್ಯುತ್ ಮಾಡಿ ಅದನ್ನು ಬೆಂಗಳೂರಿಗೆ ಸಾಗಿಸ್ಲಿಕ್ಕೆ ಎಷ್ಟು ವಿದ್ಯುತ್ ಸಾಗಾಣಿಕೆಯಲ್ಲಿ ಸೋರಿಕೆ ಆಗ್ತದೆ, ಇದನ್ನೆಲ್ಲ ಲೆಕ್ಕ ಹಾಕಬೇಕು. ಇದು ಯಾವುದನ್ನು ಲೆಕ್ಕ ಹಾಕದೆ ಬರೀ ಯೋಜನೆಯನ್ನು ಜಾರಿ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಇವತ್ತು ಕೆಪಿಸಿಎಲ್ಲು ಇದು ಹಠ ತೊಟ್ಟು ಇದನ್ನು ಮಾಡೇ ಮಾಡ್ತೀವಿ, ಯಾರ ಬದುಕು ಹಾಳಾದ್ರೇನು, ಯಾವ ಅರಣ್ಯ ಹಾಳಾದ್ರೇನು, ಜೀವಿ ವೈವಿಧ್ಯ ನೆಲೆ ನಾಶ ಆದ್ರೇನು, ಹೊನ್ನಾವರದ ಜನತೆಯ ಬದುಕು ವಿನಾಶ ಆದರೆ ಏನು ಅನ್ನೋ ಧೋರಣೆಯನ್ನು ತಾಳ್ತಾ ಇದೆ. ಹಾಗಾಗಿ ಸರ್ಕಾರ ಈ ಯೋಜನೆ ಜಾರಿಗೆ ಮನಸ್ಸು ಮಾಡಬಾರ್ದು, ಮುಂದಾಗಬಾರ್ದು. ಇದರ ಬದಲಿ ವ್ಯವಸ್ಥೆಯನ್ನು ಬೆಳಕು ಚೆಲ್ಲಬೇಕು. ಬದಲಿ ವ್ಯವಸ್ಥೆಗಳು ಯಾವ್ದ್ಯಾವ್ದು ಮಾಡ್ಬೋದು, ಅದೇ ಬ್ಯಾಟ್ರಿ ಎನರ್ಜಿ ಸೇವಿಂಗ್ ಸಿಸ್ಟಮ್ಮು, ಈ ತರಹದ ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಒಂದು ಪಶ್ಚಿಮ ಘಟ್ಟದ ಭಾಗದಲ್ಲಿ ಒಂದು ಎಲೆಯನ್ನು ನಾಶ ಮಾಡದೆ ಈ ಅವರ ಉದ್ದೇಶವನ್ನು ಸಫಲಗೊಳಿಸಲಿಕ್ಕೆ ಸಾಧ್ಯ ಇದೆ. ಈ ಬಗ್ಗೆ ಸರ್ಕಾರ ಮತ್ತು ಕೆಪಿಸಿಎಲ್ ಚಿಂತನೆ ಮಾಡಬೇಕು. ಇಷ್ಟೆಲ್ಲ ಅನಾಹುತಗಳನ್ನು ಮಾಡ್ತಕ್ಕಂಥದ್ದು ನೋಡಿ, ಒಂದು ನಿಮಗೆ ಅಂದರೆ ಬಹಳ ಹೇಳಲಿಕ್ಕೆ ಹೋಗಲ್ಲ.
ಒಂದು ಅನಾಹುತ ನಿಮ್ಮ ಕಣ್ಣೆದುರಿಗೆ ಹೇಳೋದೇನು ಅಂತಂದರೆ, ಇದಕ್ಕೆ ಸುರಂಗವನ್ನು ಕೊರೀತಾರೆ. ನೆಲದಾಳದಲ್ಲಿ ಸುರಂಗವನ್ನು ಕೊರೆದು ಅಲ್ಲಿ ಯೋಜನೆಯನ್ನು ಜಾರಿ ಮಾಡ್ತಾರೆ. ಅವರೇ ಕೆಪಿಸಿಎಲ್ ಹೇಳಿಕೊಂಡಂತೆ ಈ ಪ್ರಕ್ರಿಯೆಯಲ್ಲಿ ಸುಮಾರು 17 ಲಕ್ಷ ಮೆಟ್ರಿಕ್ ಟನ್ನು ತ್ಯಾಜ್ಯ ಹೊರಗಡೆ ಬರುತ್ತೆ. ಈ ತ್ಯಾಜ್ಯ ಎಲ್ಲಿ ಹಾಕ್ತಾರೆ ಅಂತಂದರೆ, ಮಸ್ತಿಹಳ್ಳ ಅಂತ Sharavati ನದಿ ದಂಡೆ ಮೇಲೆ ಒಂದು ಕ್ವಾರಿ ಇದೆ. ಆ ಕ್ವಾರಿಗೆ ಇಷ್ಟು ಪ್ರಮಾಣದ ತ್ಯಾಜ್ಯವನ್ನು ಹಾಕ್ತಾರೆ. ಹಾಕಿದರೆ ಮುಂದೆ ಮಳೆಗಾಲದಲ್ಲಿ ಅದಷ್ಟು ತೊಳ್ಕೊಂಡು ಮತ್ತು ನದಿಗೆ ಸೇರುತ್ತೆ. ನದಿಯಲ್ಲಿ ಅದು ಸಿಲ್ಟು ಶೇಖರಣೆಯಾಗಿ, ಹೂಳು ಶೇಖರಣೆಯಾಗಿ ನೆರೆ ಬರ್ತಕ್ಕಂಥ ಸಂಭವ ಇದೆ. ಮತ್ತು ನೆಲದಾಳದಲ್ಲಿ ನೀವು ಡೈನಮೈಟನ್ನು ಬಳಸಿ ಸುರಂಗ ಕೊರಿತಕ್ಕಂಥ ಪ್ರಕ್ರಿಯೆಯಲ್ಲಿ ಗುಡ್ಡ ಕುಸಿತಕ್ಕಂಥ ಅಪಾಯ ಇದೆ. ಈಗಾಗಲೇ ಪಶ್ಚಿಮ ಘಟ್ಟಗಳಲ್ಲಿ ಸುಮಾರು 5,000 ಬೇರೆ ಬೇರೆ ಪ್ರದೇಶದಲ್ಲಿ ಗುಡ್ಡ ಕುಸಿತ ಆಗಿದೆ. ಈ ಭಾಗ ಕೂಡ ಬಹಳ ಸೂಕ್ಷ್ಮ ಪ್ರದೇಶ ಮತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಕೇಂದ್ರದ ಪ್ರಕಾರ ಈ ಭಾಗ ಗುಡ್ಡ ಕುಸಿತಕ್ಕೆ ಕಾರಣವಾಗುವ ಒಂದು ಸೂಕ್ಷ್ಮ ಪ್ರದೇಶ ಆಗಿದೆ. ಇಷ್ಟೆಲ್ಲ ನಾವು ಅನಾಹುತಗಳನ್ನು ಸೃಷ್ಟಿ ಮಾಡಿ ಮತ್ತು ಯಾರಿಗೂ ಪ್ರಯೋಜನ ಇಲ್ಲದಿರತಕ್ಕಂಥ ಈ ಯೋಜನೆಯನ್ನು ಯಾಕೆ ಮಾಡಬೇಕು ಅನ್ನೋದು ನಮ್ಮ ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜನತೆಯ ಪ್ರಶ್ನೆ. ಈಗಾಗಲೇ ಈ ಯೋಜನೆಯನ್ನು ಜಾರಿ ಮಾಡಬಾರ್ದು, ಯೋಜನೆಯನ್ನು ಕೈ ಬಿಡಬೇಕು ಅಂಥೇಳಿ ಇಲ್ಲಿಯ ಜನಗಳು, ಅನೇಕ ಪರಿಸರ ತಜ್ಞರು, ಹವಾಮಾನ ತಜ್ಞರು, ವಿದ್ಯುತ್ ವಿಶ್ಲೇಷಕರು ಎಲ್ಲ ಕೂಡ ಸರ್ಕಾರಕ್ಕೆ, ಬೇರೆ ಬೇರೆ ಇಲಾಖೆಗಳಿಗೆ, ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಮನವಿ ಮಾಡಿದ್ದಾರೆ. ಆದರೆ ಸರ್ಕಾರ ಮತ್ತು ಕೆಪಿಸಿಎಲ್ಲು ಹಠ ತೊಟ್ಟು ಈ ಯೋಜನೆಯನ್ನು ಜಾರಿ ಮಾಡಿಯೇ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದೀಗ ಇಲ್ಲಿ ಈ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯ ಜನತೆಯೊಂದಿಗೆ ಸರ್ಕಾರದ ಸಂಘರ್ಷ ನಿಶ್ಚಿತವಾಗಿ ಪ್ರಾರಂಭ ಆಗ್ತದೆ. ಜನ ಹೋರಾಟಕ್ಕೆ ಇಳಿತಾರೆ. ಈ ಯೋಜನೆಯನ್ನು ಮಾಡಲಿಕ್ಕೆ ಜನ ಖಂಡಿತ ಬಿಡೋದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.